ಹಲೋ ಫ್ರೆಂಡ್ಸ್, ಹೇಗಿದ್ದೀರೆಲ್ಲರೂ? Gruha sangati ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಮೊಟ್ಟೆಯಿಂದ ಕಟ್ಲೆಟ್ ಯಾವ ರೀತಿ ಮಾಡೋದು ಅಂತ ಹೇಳಿಕೊಡ್ತೇನೆ. ಮಕ್ಕಳು ಶಾಲೆ ಬಿಟ್ಟು ಬರುವಾಗ ಈ ಥರ motte cutlet ಮಾಡಿಕೊಡಿ, ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ ಮತ್ತು ಮಾಡಲಿಕ್ಕೂ ತುಂಬಾ ಸುಲಭ. ನನ್ನ ಈ ಚಾನಲ್ ಫಸ್ಟ್ ಟೈಮ್ ನೋಡುವವರಾದರೆ ದಯವಿಟ್ಟು subscribe ಮಾಡಲಿಕ್ಕೆ ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಯಾಕೆಂದರೆ ನಾನು ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಆಗಿ ಬರ್ತಾ ಇರ್ತದೆ. ಹಾಗಾದರೆ ಬನ್ನಿ ಫ್ರೆಂಡ್ಸ್, ಈ ಕಟ್ಲೆಟ್ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಫ್ರೆಂಡ್ಸ್, ಇಲ್ಲಿ ನಾನು ಮೊದಲಿಗೆ ಎರಡು ಮೊಟ್ಟೆಯನ್ನು ತಗೊಂಡಿದ್ದೇನೆ, ಬೇಯಿಸಿದ ಮೊಟ್ಟೆ ಮತ್ತು ಒಂದು ದೊಡ್ಡ ಆಲೂಗಡ್ಡೆ, ಇದನ್ನು ಕೂಡ ಬೇಯಿಸಿದ್ದೆ. ಈಗ ಆಲೂಗಡ್ಡೆ, ಬೇಯಿಸಿದ ಆಲೂಗಡ್ಡೆನ ಈ ಥರ ತುರಿದಿಟ್ಕೊಳ್ಬೇಕು. ನಂತರ ಬೇಯಿಸಿದ ಮೊಟ್ಟೆಯ ಸಿಪ್ಪೆಯನ್ನೆಲ್ಲ ತೆಗೆದು ಈ ಥರ ತುರಿದಿಟ್ಕೊಳ್ಬೇಕು. ಯಾಕೆಂದರೆ ಈ ಥರ ತುರಿದ್ರೆ ಗಟ್ಟಿ ಗಟ್ಟಿ ಏನೂ ಇರೋದಿಲ್ಲ, ಒಂದೇ ಥರ ಸಾಫ್ಟಾಗಿ ಇರ್ತದೆ ಆ ಮೊಟ್ಟೆ ತುರಿದದ್ದು ಮತ್ತು ಆಲೂಗಡ್ಡೆ. ಅದಕ್ಕೋಸ್ಕರ ಈ ಥರ ತುರಿದ್ರೆ ತುಂಬಾ ಬೆಸ್ಟ್. ಈಗ ಮೊಟ್ಟೆ ಮತ್ತು ಆಲೂಗಡ್ಡೆನ ತುರಿದಾಯಿತು, ಇದು ಸೈಡಲ್ಲಿರಲಿ. ನೆಕ್ಸ್ಟ್ ಫ್ರೈ ಪ್ಯಾನ್ ತಗೊಂಡಿದ್ದೇನೆ, ಅದನ್ನು ಒಲೆ ಮೇಲೆ ಇಡ್ತಾ ಇದ್ದೇನೆ. ಇದೀಗ ಬಿಸಿಯಾದ ಕೂಡಲೇ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಎಣ್ಣೆ ಹಾಕಿದ ನಂತರ ಹೆಚ್ಚಿದ ಒಂದು ಈರುಳ್ಳಿಯನ್ನು ಹಾಕಬೇಕು. ಇಲ್ಲಿ ನಾವು ಗ್ಯಾಸ್ ಫ್ಲೇಮ್ ಮೀಡಿಯಮಲ್ಲಿ ಇಟ್ಟು ಈರುಳ್ಳಿಯನ್ನು ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡಬೇಕು ಫ್ರೆಂಡ್ಸ್. ಈ ಥರ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಿದ ನಂತರ ನೆಕ್ಸ್ಟ್ ನಾನಿಲ್ಲಿ ತುರಿದ ಕೊತ್ತಂಬರಿ ಸೊಪ್ಪನ್ನು ಒಂದು ಸ್ವಲ್ಪ ಹಾಕ್ತಾ ಇದ್ದೇನೆ. ಇದನ್ನು ಕೂಡ ಹಾಗೆ ಫ್ರೈ ಮಾಡ್ಕೊಳ್ಳಿ. ಈಗ ನಾನು ಒಂದು ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೇನೆ. ಹಾಕಿದ ನಂತರ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಒಳ್ಳೆ ಪರಿಮಳ ಬರೋ ತನಕ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ನಂತರ ಇಲ್ಲಿ ನಾನು 1/4 ಚಮಚದಷ್ಟು ಅರಶಿನ ಹಾಕ್ತಾ ಇದ್ದೇನೆ. ಅರ್ಧ ಚಮಚದಷ್ಟು ಗರಂ ಮಸಾಲ ಪೌಡರ್ ಹಾಕಬೇಕು. ಅರ್ಧ ಚಮಚದಷ್ಟು ಧನಿಯಾ ಪೌಡರ್ ಹಾಕಬೇಕು. ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಥರ ಮಿಕ್ಸ್ ಮಾಡಿದ ನಂತರ ಈಗ ಮಸಾಲೆ ರೆಡಿಯಾಗಿದೆ. ಈ ಮಸಾಲವನ್ನು ನಾವಿಲ್ಲಿ ತುರಿದಿಟ್ಟ ಆಲೂಗಡ್ಡೆ ಮತ್ತು ಮೊಟ್ಟೆ ಉಂಟಲ್ಲ, ಅದಕ್ಕೆ ಹಾಕ್ಕೊಳ್ಬೇಕು. ಹಾಕಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಹಾಕಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನೋಡಿ ಈ ಥರ ಆಗಿದೆ. ಇದನ್ನು ನಾವು ಯಾವ ಶೇಪ್ ಬೇಕು ಆ ಶೇಪಿಗೆ ಉಂಡೆ ಮಾಡ್ಕೊಳ್ಬೇಕು. ಈ ಥರ ಒಂದು ಸ್ವಲ್ಪ ಚಟ್ಟೆ ಮಾಡಿದರೆ ನೋಡಿ ಕಟ್ಲೆಟ್ ಶೇಪ್ ಬಂದಿದೆ. ಯಾವ ಶೇಪ್ ಬೇಕಾದರೂ ಮಾಡ್ಕೊಳ್ಬೋದು. ರೌಂಡ್ ಮಾಡಿ ಈ ಥರ ಚಟ್ಟೆ ಕೂಡ ಮಾಡ್ಬೋದು, ನಮ್ಮ ಇಷ್ಟ. ನಮಗೆ ಎಷ್ಟು ದೊಡ್ಡ ಸೈಜ್ ಬೇಕು ನೋಡಿ ಅಷ್ಟು ದೊಡ್ಡ ಉಂಡೆ ತಗೊಂಡು ಈ ಥರ ಪ್ರೆಸ್ ಮಾಡಿದರೆ ನೋಡಿ ಈ ಶೇಪ್ ಬರ್ತದೆ. ನೆಕ್ಸ್ಟ್ ನಾನಿಲ್ಲಿ ಒಂದು ಸಣ್ಣ ಬೌಲ್ ತಗೊಂಡಿದ್ದೇನೆ. ಈ ಬೌಲಿಗೆ ಒಂದು ಸ್ವಲ್ಪ ಕಾರ್ನ್ಫ್ಲೋರನ್ನು ಹಾಕ್ತಾ ಇದ್ದೇನೆ. ಹಾಕಿದ ನಂತರ ನಾನು ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ತೆಳು ಮಾಡೋದು ಬೇಡ, ಒಂದು ಸ್ವಲ್ಪ ದಪ್ಪನೇ ಇರಲಿ ಹಿಟ್ಟು.
ಈ ಥರ ಇರಲಿ. ನೆಕ್ಸ್ಟ್ ಈಗ ನಾನು ಫ್ಲೋರ್ ಕಲಸಿದ ನೀರನ್ನು ಸೈಡಲ್ಲಿ ಇಡ್ತಾ ಇದ್ದೇನೆ. ಅನಂತರ ಒಂದು ಸ್ವಲ್ಪ ರವೆ ತಗೊಂಡಿದ್ದೇನೆ. ಇದು ಬಾಂಬೆ ರವೆ, ನಾರ್ಮಲಾಗಿ ನಾವು ಉಪ್ಪಿಟ್ಟೆಲ್ಲ ಮಾಡ್ತೇವಲ್ಲ ಅದೇ ರವೆ ಇದು. ಈಗ ನೋಡಿ, ನಾವು ಶೇಪ್ ಕೊಟ್ಟ, ಈಗ ನಾವು ರೆಡಿ ಮಾಡಿಟ್ಟ ಆಲೂಗಡ್ಡೆ ಮತ್ತು ಮೊಟ್ಟೆಯ ಮಿಶ್ರಣ ಉಂಟಲ್ಲ, ಅದನ್ನು ಈ ಕಾರ್ನ್ಫ್ಲವರ್ ನೀರಿಗೆ ಮುಳುಗಿಸಿ ಅನಂತರ ಒಂದು ಸ್ವಲ್ಪ ರವೆಗೆ ಈ ಥರ ಕೋಟ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಕೋಟ್ ಮಾಡಿ ಈ ರೆಡಿ ಮಾಡಿ ಇಟ್ಕೊಳ್ಳಿ ಕಾಯಿಸಲಿಕ್ಕೆ. ಈಗ ನೋಡಿ, ಎಲ್ಲ ರೆಡಿಯಾಗಿದೆ, ಈ ಥರ ಆಗಿದೆ. ಇದು ಸೈಡಲ್ಲಿರಲಿ. ನೆಕ್ಸ್ಟ್ ನಾನಿಲ್ಲಿ ಪುನಃ ಪ್ಯಾನ್ ಇಟ್ಕೊಂಡಿದ್ದೇನೆ ಫ್ರೆಂಡ್ಸ್ ಗ್ಯಾಸಲ್ಲಿ. ಈಗ ಈ ಪ್ಯಾನ್ ಬಿಸಿಯಾದ ಕೂಡಲೇ ಒಂದು ಸ್ವಲ್ಪ, ತುಂಬ ಅಲ್ಲ, ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು. ಎಣ್ಣೆ ಹಾಕಿದ ನಂತರ ಎಣ್ಣೆ ಬಿಸಿಯಾಗಲಿ. ಗ್ಯಾಸ್ ಫ್ಲೇಮ್ ನಾವಿಲ್ಲಿ ಮೀಡಿಯಮಲ್ಲಿ ಇಡಬೇಕು. ಗ್ಯಾಸ್ ಫ್ಲೇಮ್ ಮೀಡಿಯಮಲ್ಲಿ ಇಟ್ಟು ಈಗ ಒಂದೊಂದೇ ಕಟ್ಲೆಟನ್ನು ಇಡಬೇಕು ಕಾಯಿಸಲಿಕ್ಕೆ. ಎಷ್ಟಾಗುತ್ತೆ ನೋಡಿ ಪ್ಯಾನಲ್ಲಿ ಅಷ್ಟು ಕಟ್ಲೆಟ್ ಇಟ್ಟರೆ ಸಾಕಾಗ್ತದೆ. ತುಂಬ ಒತ್ತಿ ಒತ್ತಿ ಎಲ್ಲ ಇಡಬೇಡಿ. ಒಂದು ಸೈಡ್ ಕಾದ ನಂತರ ಇನ್ನೊಂದು ಸೈಡ್ ಮಗುಚಿ ಹಾಕ್ಕೊಳ್ಬೇಕು. ಇನ್ನೊಂದು ಬದಿ ಕೂಡ ಕಾಯಿಸಬೇಕು ಚೆನ್ನಾಗಿ. ಗ್ಯಾಸ್ ಫ್ಲೇಮ್ ನಾವಿಲ್ಲಿ ಮೀಡಿಯಮಲ್ಲೇ ಇಟ್ಟು ಚೆನ್ನಾಗಿ ಈ ಥರ ಗೋಲ್ಡನ್ ಕಲರ್ ಬ್ರೌನ್ ಬರೋ ತನಕ ಕಾಯಿಸಬೇಕು. ನಾವು ಪೊಟ್ಯಾಟೊಗೆ ರವೆಯನ್ನು ಕೋಟ್ ಮಾಡ್ತೇವಲ್ಲ, ಕಾರ್ನ್ಫ್ಲವರ್ಗೆ ಮುಳುಗಿಸಿದ ನಂತರ ಅದು ಚೆನ್ನಾಗಿ ಕೋಟಾಗಿದ್ದರೆ ಒಡೆದು ಹೋಗೋ ಚಾನ್ಸ್ ಇರುವುದಿಲ್ಲ. ಇದರಲ್ಲಿ ಮೊಟ್ಟೆ ಇರ್ತದಲ್ಲ, ಒಂದೊಂದು ಸಲ ಒಡೆದು ಹೋಗ್ತದೆ. ಅದಕ್ಕೆ ಚೆನ್ನಾಗಿ ಫುಲ್ ಕವರ್ ಮಾಡಿ ರವೆಯನ್ನು ಕೋಟ್ ಮಾಡ್ಕೊಳ್ಳಿ. ಈಗ ನೋಡಿ, ಎರಡು ಬದಿ ಕಾದಿದೆ. ಎರಡು ಬದಿ ಫ್ರೈ ಆದ ಕಟ್ಲೆಟ್ ಈಗ ರೆಡಿಯಾಗಿದೆ. ಅದನ್ನೀಗ ನಾನು ಸೈಡಲ್ಲಿ ಇಡ್ತಾ ಇದ್ದೇನೆ. ನೆಕ್ಸ್ಟ್ ಇದೇ ಕಟ್ಲೆಟನ್ನು ನಾನು ಕಾಯಿಸಲಿಕ್ಕೆ ಹಾಕ್ತಾ ಇದ್ದೇನೆ.
ಎರಡನೇ ರೌಂಡು ಕಟ್ಲೆಟ್.
ಒಂದು ಬದಿ ಕಾದ ನಂತರ ಇನ್ನೊಂದು ಬದಿ ಮಗುಚಿ ಹಾಕ್ತಾ ಇದ್ದೇನೆ. ಚೆನ್ನಾಗಿ ಗೋಲ್ಡನ್ ಕಲರ್ ಬ್ರೌನ್ ಬರೋ ತನಕ ಕಾಯಿಸಬೇಕು. ಎರಡು ಸೈಡ್ ಕಾದ ನಂತರ ಈಗ ನಾವು ಮಾಡಿದ ಮೊಟ್ಟೆಯ ಕಟ್ಲೆಟ್ ರೆಡಿಯಾಗಿದೆ. ನಾನು ಮಾಡಿದ ಮೊಟ್ಟೆ ಕಟ್ಲೆಟನ್ನು ಸರ್ವ್ ಮಾಡ್ತಾ ಇದ್ದೇನೆ. ನೋಡಿ, ಈ ಥರ ಬಂದಿದೆ. ಇದು ನೋಡಲಿಕ್ಕೆ ಎಷ್ಟು ಚೆನ್ನಾಗಿದೆ ನೋಡಿ, ತಿನ್ನಲಿಕ್ಕೂ ಅಷ್ಟೇ ಟೇಸ್ಟಿಯಾಗಿದೆ. ನೀವು ಶಾಲೆ ಬಿಟ್ಟು ಬಂದರೆ ಮಕ್ಕಳಿಗೆ ಈ ಥರ ಒಮ್ಮೆ ಕಟ್ಲೆಟ್ ಮಾಡಿಕೊಡಿ, ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಇದರ ಜೊತೆ ನಾನು ಸಾಸ್ ಕೂಡ ಇಟ್ಟಿದ್ದೇನೆ. ಫ್ರೆಂಡ್ಸ್, ನಾನು ಮಾಡಿದ ಇವತ್ತಿನ ಮೊಟ್ಟೆ ಕಟ್ಲೆಟ್ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ತುಂಬಾ ಬಿಸಿ ಇದೆ. ಇದನ್ನು ನಾನೀಗ ಕಟ್ ಮಾಡಿ ತೋರಿಸ್ತಾ ಇದ್ದೇನೆ ನೋಡಿ ಯಾವ ರೀತಿ ಬಂದಿದೆ ಅಂತ ಹೇಳಿ. ಇದನ್ನು ಈ ಥರ ಸಾಸ್ ಜೊತೆ ಮುಳುಗಿಸಿ ತಿನ್ನಬೇಕು, ತುಂಬಾ ರುಚಿಯಾಗಿರ್ತದೆ. ಇದು ಮೊಟ್ಟೆಯಲ್ಲಿ ಮಾಡಿದಂತ ಹೇಳಿ ಗೊತ್ತೇ ಆಗೋದಿಲ್ಲ, ಅಷ್ಟು ಟೇಸ್ಟಿಯಾಗಿರ್ತದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಯಾವ ರೀತಿ ಬಂದಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮರಿಬೇಡಿ, ಹಾಗೆಯೇ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡ್ಕೊಳ್ಳಿ. ಇನ್ನು ನಾನು ನಿಮಗೆ ಹೊಸ ರೆಸಿಪಿಯೊಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಶುಭ ದಿನ.